Hi, hello, good morning. Anika Vlogs Kannada YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ನಾನಿವತ್ತು ಬೆಳಗ್ಗೆನೇ ವಾಕ್, ಮಾಮೂಲಿ ಮಾರ್ನಿಂಗು ಈವ್ನಿಂಗು ಎಲ್ಲ ವಾಕಿಂಗ್ ಸ್ಟಾರ್ಟ್ ಆಗಿದೆ. ಸೊ ಅರ್ಲಿ ಮಾರ್ನಿಂಗು ಸ್ವಲ್ಪ ಚಳಿ ಜಾಸ್ತಿ ಇರುತ್ತೆ, ಆದರೂ ಕೂಡ ವಾಕಿಂಗ್ ಮಾಡ್ತಾಯಿದ್ದೀವಿ ಹಸ್ಬೆಂಡ್ ಆ್ಯಂಡ್ ನಾನು ಇಬ್ಬರು ಕೂಡ. ಸೊ ವಾಕಿಂಗ್ ಮುಗಿಸ್ಕೊಂಡು ಬರ್ತಾ ಹಾಗೆ ದಾರೀಲಿ ಫ್ರೆಶ್ ಆಗಿ ಸೊಪ್ಪುಗಳು ಕಾಣಿಸ್ತಾ ಇತ್ತು. ಹಾಗಂತ ಸೊಪ್ಪನ್ನು ಕೂಡ ತೊಗೊಂಡೆ. ಇರೋದೊಬ್ಬರೇ ಆಗಿರೋದ್ರಿಂದ ಒಂದು ಕಟ್ಟು ನಮಗೆ ತುಂಬಾ ಹೆವಿ, ಟೂ ಟೈಮ್ಸ್ ಯೂಸ್ ಮಾಡ್ಬೋದು. ಹಾಗೆ ಬ್ರೊಕೊಲಿ ಕೂಡ ಸಿಕ್ತು. ಸರಿ, ಬ್ರೊಕೊಲಿನೂ ಕೂಡ ಇಲ್ಲ ಅಂಥೇಳಿ ಎರಡೂ ತೊಗೊಂಡು ಮನೆಗೆ ಹೊರಟ್ವಿ. ಸೊ ಈ ಥರ ಫ್ರೆಶ್ ತರಕಾರಿಗಳು ಕಣ್ಣಿಗೆ ಕಾಣಿಸಿದ್ರೆ ನಾನು ಅಲ್ಲಿಂದ ಅಲ್ಲೇ ತಗೊಬಿಡ್ತೀನಿ. ಟೈಮು ಆಮೇಲೆ ಹೋಗೋಣ, ಅದಕ್ಕೋಸ್ಕರ ಹೋಗೋಣ ಅಂತೆಲ್ಲ ಕಾಯಲ್ಲ. ಮನೆ ಹತ್ರ ಬಂದರೆ ಮನೆ ಹತ್ರನೇ ತಗೋತೀನಿ, ಇಲ್ಲ ಹೊರಗಡೆ ನಾವು ಹೋದಾಗ ಕಾಣಿಸಿದ್ರೆ ಎಲ್ಲಿ ಕಾಣಿಸುತ್ತೋ ಅಲ್ಲೇ ತಗೋಬಿಡ್ತೀನಿ. ಫ್ರೆಶ್ ಇಂಪಾರ್ಟೆಂಟು ಹೌದಲ್ಲ? ಆ್ಯಂಡ್ ಅರ್ಲಿ ಮಾರ್ನಿಂಗ್ ಹೋದ್ರೇ ಫ್ರೆಶ್ ತರಕಾರಿಗಳು ಸಿಗೋದು. ಮಧ್ಯಾಹ್ನ ಮೇಲೆ ಹೋದರೆ ಎಲ್ಲ ಬಿಸಿಲಿಗೆ ಬಾಡಿ ಹೋಗಿರತ್ತೆ, ಅಥವಾ ಮತ್ತೊಂದು ನಿನ್ನೆದು ಈ ಥರ ಎಲ್ಲನೂ ಆಗುತ್ತೆ. ಬೆಳಿಗ್ಗೆ ಬೆಳಿಗ್ಗೆನೇ ಯಾವಾಗಲೂ ವಾಕ್ ಮಾಡ್ಕೊಂಡಾಗೋ ಅಥವಾ ಸುಮ್ಮನೆನೋ ಹೋದರೆ ಫ್ರೆಶ್ ತರಕಾರಿಗಳು ಆಗಷ್ಟೇ ಬಂದಿರುತ್ತೆ. ಸೊ ಆಗಷ್ಟೇ ಅದನ್ನೆಲ್ಲ ತೊಗೊಂಡು ಬರ್ಬೋದು. ಅದಾದಮೇಲೆ ಮನೆಗೆ ಬಂದು ಹಸ್ಬೆಂಡು ನಾನು ಇಬ್ಬರು ಒಟ್ಟಿಗೆ ಇವತ್ತು ಲೆಮನ್ ವಾಟ್ರನ್ನ ಕುಡಿದ್ವಿ. ಅದಾದಮೇಲೆ ನೆಕ್ಸ್ಟು ಅವರು ಆಫೀಸಿಗೆ ರೆಡಿಯಾಗಿ ಹೊರಟ್ರು. ನಾನು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಗೋಧಿ ದೋಸೆನ ಮಾಡಿಕೊಂಡೆ. ಗೋಧಿ ದೋಸೆ ಅಂತೂ ತುಂಬ ಅದ್ಭುತವಾಗಿ ಬಂದಿತ್ತು. ನಾನು ಸ್ವಲ್ಪ ಎಳ್ಳನ್ನು ಯೂಸ್ ಮಾಡಿ ಎಲ್ಲ ಡಿಶಸ್ಸಲ್ಲೂ ಊಟ ಮಾಡ್ತಾಯಿದ್ದೀನಿ. ಡೈಲಿ ಒಂದು ಸ್ಪೂನಷ್ಟು ಎಳ್ಳನ್ನು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಹೆಣ್ಮಕ್ಳು ಗಂಡುಮಕ್ಳು ಅಂತ ಭೇದ ಭಾವ ಇಲ್ಲ, ಇಬ್ರಿಗೂ ಕೂಡ ಅಷ್ಟೇ ಈಕ್ವಲ್ ಆಗಿ ಹೇಳ್ತಾ ಇದ್ದೀನಿ. ಡೈಲಿ ಒಂದು ಸ್ಪೂನಷ್ಟು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಟ್ರೈ ಮಾಡಿ ಆದಷ್ಟು. ನನಗೆ ನನ್ನ ಹೆಣ್ಮಕ್ಳಿಗೆ ಪರ್ಟಿಕ್ಯುಲರಾಗಿ ತುಂಬ ಒಳ್ಳೆಯದು. ಗಂಡು ಮಕ್ಳಿಗೆ ಏನೋ ಅನಿಸ್ಬೋದೇನೋ, ಬಟ್ ಹೆಣ್ಮಕ್ಳು ತೊಗೊಂಡ್ರೆ ತುಂಬ ಒಳ್ಳೆಯದು. ಸೊ ನಾನು ಕೂಡ ರೆಗ್ಯುಲರಾಗಿ ತೊಗೋತಾ ಇದ್ದೀನಿ. ಕೆಲವೊಂದು ಎಳ್ಳುಂಡೆಗಳನ್ನೂ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ತಿಂತೀನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ. ಅದಾದಮೇಲೆ ತಿಂಡಿನ ಕಂಪ್ಲೀಟ್ ಮಾಡಿ ಹಿಂದೆಯಿಂದನೇ ಸಾ ಅಡುಗೆ ಕೂಡ ಮಾಡ್ಕೊಂಡ್ಬಿಟ್ಟೆ. ಇವತ್ತು ಸೊಪ್ಪು ತೊಗೊಂಡಿದ್ದೆ ಅಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಡು ಇಮಿಡಿಯೇಟಾಗಿ ಹೆಸ್ರು ಕಾಳು ಜೊತೆ ಸೊಪ್ಪಿನ ಸಾರು, ಹಾಗೆ ಬಸ್ಸಾರು, ಹಾಗೆ ಸ್ವಲ್ಪ ಪಲ್ಯನೂ ಕೂಡ ಮಾಡ್ಕೊಬಿಡೋಣ ಅಂತೇಳಿ ಮಾಡಿಕೊಂಡೆ. ಯಾಕಂದರೆ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಸ್ವಲ್ಪ ಗ್ರಾಸರೀಸ್ ಎಲ್ಲ ತರೋದಿತ್ತು, ಹಾಗೆ ಸ್ವಲ್ಪ ಒಂದು ಫಂಕ್ಷನ್ ಕೂಡ ಇತ್ತು, ಅದನ್ನು ಕೂಡ ಅಟೆಂಡ್ ಮಾಡ್ಕೊಂಡು ಬರೋಣ ಅಂತ ಹೇಳಿ. ಫಂಕ್ಷನ್ ಅಂದರೆ ಏನು, ಜಸ್ಟ್ ಒಂದು ಬರ್ಡೇ ಇತ್ತಷ್ಟೇ ಇಲ್ಲೇ ಏರಿಯಾದಲ್ಲೇ. ಹಾಗಾಗಿ ಅಲ್ಲೂ ಕೂಡ ಹೋಗಿ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಮಧ್ಯಾಹ್ನನೇ ಫಿನಿಷ್ ಮಾಡಿಕೊಂಡೆ, ಯಾಕಂದರೆ ಸಂಜೆ ಟೈಮ್ ಸಿಗೋದಿಲ್ಲ ಅಂತ.
ಈ ರೀತಿ ಚೆನ್ನಾಗಿ ಎಲ್ಲನೂ ಮಾಡ್ಕೋಬೇಕು ಅಂತಂದರೆ ನಿಜವಾಗ್ಲೂ ಮೆಂಟಲಿ ತುಂಬ ಪ್ರಿಪೇರ್ ಆಗಿರಬೇಕು. ಸೊ ಅದಕ್ಕೆ ಆದಷ್ಟು ಎಲ್ಲ ಮುಗಿಸ್ಕೊಬಿಡೋಣ ಅಂಥೇಳಿ ಈ ರೀತಿ ಸಾಂಬಾರಿಗೆ ಅಂತೇಳಿ ಈರುಳ್ಳಿ ಕಟ್ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಪಲ್ಯಕ್ಕೆ ಅಂತಲೂ ಕೂಡ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮಂಡ್ಯ ಫೇಮಸ್ ಬಸ್ಸಾರು, ಸೊಪ್ಪಿನ ಪಲ್ಯ, ಮುದ್ದೆ ಊಟ. ಸಾಮಾನ್ಯವಾಗಿ ಮಂಡ್ಯ ಯಾವುದಕ್ಕೆ ಫೇಮಸ್ಸು ಅಂದರೆ ನಾಟಿ ಕೋಳಿ ಬಸ್ಸಾರು, ಮುದ್ದೆ ಅಂತಾರೆ. ಬಟ್ ಇದು ಬಸ್ಸಾರು ಉಪ್ಸಾರಿಗೆ ಫೇಮಸ್ಸು. ನಮ್ಮದು ಮೈಸೂರಾದರೂ ಕೂಡ ಮಂಡ್ಯ ಡಿಸ್ಟಿಕ್ಕಿಗೆ ಸೇರುತ್ತೆ. ಹಾಗಾಗಿ ನಾನು ಮಂಡ್ಯ ಊಟದೇ ಜಾಸ್ತಿ ಟ್ರೈ ಮಾಡ್ತೀನಿ ಆ್ಯಂಡ್ ಮಾಡ್ತಾಯಿರ್ತೀನಿ. ಅದಂತೂ ಅದ್ಭುತ ಅಂತಲೇ ಹೇಳ್ಬೋದು. ರುಚಿಗಳು ಉಪ್ಸಾರು ಬಸ್ಸಾರು ಯಾರಿಗೆಲ್ಲ ಇಷ್ಟ ನೀವು ಕೂಡ ಕಮೆಂಟ್ ಮಾಡಿ. ಈ ಹಾಸನು, ಚಿಕ್ಕಮಗಳೂರು, ಆಮೇಲೆ ಉತ್ತರ ಕರ್ನಾಟಕ ಈ ಥರದವ್ರಿಗೆಲ್ಲ ನಾವು ಉಪ್ಸಾರು ಅಂದರೆ ಹಾಂ ಉಪ್ಸಾರಾ, ಅದೇನದು ಉಪ್ಪು ನೀರು ಆ ಥರ ಅಂತಾರೆ. ಬಟ್ ನಮಗೆ ಮಂಡ್ಯ ಮೈಸೂರವ್ರಿಗೆ ಉಪ್ಸಾರು ಅಂದರೆ ಭಾರಿ ಇಷ್ಟ. ಏನೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಯಾಕೆ ಇಷ್ಟ ಆಗಲ್ಲ ಅಂತ, ನಮಗೆಲ್ಲ ತುಂಬ ಇಷ್ಟ. ಈ ಜ್ವರ ಬಂದಾಗೆಲ್ಲ ಆ ಉಪ್ಸಾರಿಗೆ ಖಾರ ಆಡಿಸ್ತೀವಲ್ವ, ಆ ಗೊಡ್ಗಾರನ ಹಾಕ್ಕೊಂಡು ರೊಟ್ಟಿ ಅಥವಾ ಏನಾದರೂ ತಿಂತಾಯಿದ್ರೆ ಜ್ವರ ಹೊರಟೆ ಹೋಗ್ಬಿಡುತ್ತೆ. ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿ ಅನಿಸುತ್ತೆ. ನಿಜ ನಂಗೆ ಜ್ವರ ಬಂದಾಗ ನಾನು ಅದನ್ನೇ ಟ್ರೈ ಮಾಡೋದು. ಸೊ ಬಸ್ಸಾರಿಗೆ ಏನೇನು ಬೇಕು ಅಂತೇಳಿ ನಾನಿಲ್ಲಿ ರುಬ್ಕೋತಾ ಇದ್ದೀನಿ. ಟೊಮೆಟೊ ಹಾಗೆ ಒಂದು ಮೂರರಿಂದ ನಾಲ್ಕು ಟೊಮೆಟೊನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹುಳಿ ಅಂಶ ಇದ್ದಷ್ಟು ಬಸ್ಸಾರು ತುಂಬ ಚೆನ್ನಾಗಾಗುತ್ತೆ. ಬಸ್ ಈ ಟೊಮೆಟೊನಲ್ಲಿ ಸೆಂಟರ್ನಲ್ಲಿ ನಾನು ಅದನ್ನು ತೆಗಿತಾ ಇದ್ದೀನಿ. ಯಾಕೆ ತೆಗಿಬೇಕು ಅಂದರೆ ಅದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದಕ್ಕೋಸ್ಕರ ಅದನ್ನು ತೆಗೆದುಬಿಡಬೇಕು. ಅದಾದಮೇಲೆ ಒಂದು ಒಂದು ಒಂದೂವರೆ ಈರುಳ್ಳಿಯಷ್ಟು ನಾನು ನೀಟಾಗಿ ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾಯಿನ ಹಾಕೋತಾ ಇದ್ದೀನಿ. ಇದಕ್ಕೆ ಕಾಯಿ ಜಾಸ್ತಿ ಹಾಕಬಾರ್ದು, ಚೆನ್ನಾಗಿರಲ್ಲ. ಸ್ವಲ್ಪ ಸ್ವಲ್ಪ ಕಾಯಿನ ಹಾಕೋತಾ ಇದ್ದೀನಿ. ಅದಷ್ಟನ್ನು ಹಾಕಿ ಸ್ವಲ್ಪ ಸಾಂಬಾರು ಪೌಡ್ರನ್ನು ಹಾಕೋತಾ ಇದ್ದೀನಿ. ಸಾಂಬಾರು ಪೌಡ್ರು ಜಾಸ್ತಿ ಬೇಡ, ಒಂದು ಒಂದೂವರೆ ಸ್ಪೂನಷ್ಟಾದರೆ ಸಾಕು. ಅಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ನಾನು ರುಬ್ಕೋತಾ ಇದ್ದೀನಿ. ನೋಡ್ಬೋದು ಸಣ್ಣದಾಗಿ ಈ ಥರ ಚೆನ್ನಾಗಿ ರುಬ್ಕೊಂಡಿರೋದು ಒಳ್ಳೆ ಚೆನ್ನಾಗಿ ಬಂದಿದೆ. ಇದನ್ನು ಡೈರೆಕ್ಟಾಗಿ ಒಂದು ಪಾತ್ರೆಗೆ ಹಾಕಿ ನಾನು ಈ ಥರ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೀರನ್ನು ಸೇರಿಸ್ಕೊಂಡು ತಿರುಗಿಸ್ಕೊಂಡು ನಾನೀಗ ಗ್ಯಾಸಲ್ಲಿ ಕುದಿಸ್ಕೊತಾ ಇದ್ದೀನಿ. ಎಲ್ಲ ಹಸಿ ಹಸಿದೆ ಹಾಕಿ ನಾವು ರುಬ್ಕೊಂಡಿರೋದ್ರಿಂದ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕಾಯಲಿ. ಅದಾದಮೇಲೆ ನೋಡಿ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿದೆ. ಕಾಳು ಕೂಡ ನಾನೇನು ನೆನೆಸಿಟ್ಕೊಂಡಿರಲಿಲ್ಲ, ಡೈರೆಕ್ಟಾಗಿ ಹಾಕಿ ಡೈರೆಕ್ಟಾಗಿ ವಿಷಲ್ ಬರೆಸಿದ್ದು. ಒಂದು ಹಂತಕ್ಕೆ ತುಂಬಾ ಚೆನ್ನಾಗಿ ಹೆಸ್ರು ಕಾಳು ಬೆಂದಿತ್ತು. ಈಗ ಸೊಪ್ಪು ಕಾಳು ಎಲ್ಲನೂ ನಾನು ಶೋಧಿಸ್ಕೊತಾ ಇದ್ದೀನಿ. ಈ ಮಿಕ್ಕಿರುವಂಥ ರಸ ನನಗೆ ಬೇಡ, ಇದನ್ನು ಉಪ್ಸಾರಾಗಿ ನಾನು ಯೂಸ್ ಮಾಡ್ಬೋದು, ಬಟ್ ಉಪ್ಸಾರು ಮಾಡ್ತಾಯಿಲ್ಲ. ಡೈರೆಕ್ಟಾಗಿ ಬಸ್ಸಾರಿಗೆ ಈ ರಸನ ಸೇರಿಸ್ಕೋಬೋದು. ಸೇರಿಸ್ಕೊಂಡ್ರೇ ಒಳ್ಳೆ ರುಚಿ ಬರೋದು. ಸೊ ನೋಡಿ ಈಗ ನಾನು ರಸನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಳು ಸೊಪ್ಪನ್ನು ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ ರುಚಿ. ಸೊ ಈಗ ಸಾಂಬಾರು ನೋಡಿ ಒಂದು ಕನ್ಸಿಸ್ಟೆನ್ಸಿಗೆ ಬಂತು, ಹಾಗೆ ಚೆನ್ನಾಗಿ ಕುದೀತಾ ಇದೆ ಕೂಡ.
ಎಷ್ಟು ಕುದಿದ್ರೂ ಬಸ್ಸಾರು ಚೆನ್ನಾಗಿ ಬರುತ್ತೆ. ಸೊಪ್ಪು ಕಾಳಿನಿಂದ ಬಸ್ತಿರೋದಕ್ಕೆ ಇದನ್ನು ಬಸ್ಸಾರು ಅಂತೇಳಿ ಕರೆಯೋದು. ಈಗ ಇದಕ್ಕೆ ನಾನು ಎಷ್ಟು ಬೇಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊಪ್ಪು ಕಾಳು ಬೇಯುವಾಗಲೇ ನಾನು ಉಪ್ಪು ಹಾಕ್ಕೊಂಡಿದ್ದೆ, ಅಂದರೂ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನಾನು ಉಪ್ಪನ್ನು ಹಾಕ್ಕೋತೀನಿ ನೋಡಿಕೊಂಡು. ಅದಾದಮೇಲೆ ಸೊಪ್ಪು ಕಾಳನ್ನು ಒಗ್ಗರಣೆ ಮಾಡಬೇಕು ಅಂಥೇಳಿ ಈ ರೀತಿ ಪಾತ್ರೆನ ತಗೊಂಡು ಸೈಡಲ್ಲಿ ಒಂದು ಪಾನ್ನ ಇಟ್ಕೊಂಡು ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡಿರೋದು ಎಲ್ಲವನ್ನು ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಜಸ್ಟ್ ಸಾಂಬಾರು ಒಗ್ಗರಣೆಗೆ ನಾನು ಫಸ್ಟ್ ಮಾಡ್ಕೊಬಿಡ್ತಾ ಇದ್ದೀನಿ. ಇದಕ್ಕೆ ಅರಿಶಿನ ಹಾಗೆ ಅಚ್ಕಾರದ ಪುಡಿನೂ ಹಾಕ್ಕೋಬೋದು, ಬಟ್ ಈಗಾಗಲೇ ನನಗೆ ಬ ಸಾಂಬಾರು ಪುಡಿನಲ್ಲೇ ಅರಿಶಿನ ಅಚ್ಕಾರದ ಪುಡಿ ತುಂಬ ಕಲರ್ ಕೊಟ್ಟಿದೆ, ಹಾಗಾಗಿ ನಾನು ಅದನ್ನು ಸೇರಿಸ್ಕೊತಾ ಇಲ್ಲ. ಬಸ್ಸಾರು ಘಮ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಅದ್ರ ಜೊತೆಗೆ ಈ ರೀತಿ ಒಂದು ಒಗ್ಗರಣೆನ ಕೊಟ್ಟು ಬಿಡ್ತೀವಲ್ಲ, ಅದು ಆದಮೇಲೆ ಇನ್ನೂ ಒಂದು ರೀತಿ ಘಮ ಬರುತ್ತೆ. ಅದು ನಿಜವಾಗ್ಲೂ ಯಾವುದೇ ಊಟಗಳೇ ಆದರೂ ಅಷ್ಟೇ, ಒಂದೊಂದನ್ನ ಸೇರಿಸ್ದಾಗಲೇ ಅದ್ರ ವಿಶೇಷತೆ ಹೆಚ್ಚಾಗೋದು. ನೋಡಿ, ಇವಾಗ ಇದಕ್ಕೆ ನಾನು ಒಗ್ಗರಣೆ ಕೊಟ್ಟ ಮೇಲೆ ಅದ್ರ ಘಮನೇ ಬದಲಾಯಿತು. ತುಂಬ ಟೇಸ್ಟಿ, ತುಂಬ ರುಚಿ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ. ಹಾಗೆ ಅದೇ ಪಾತ್ರೆಯಲ್ಲಿ ನಾನೀಗ ಸೊಪ್ಪಿನ ಒಗ್ಗರಣೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಅದಕ್ಕಾದ ಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಹುರಿದಿಟ್ಕೊಳ್ಬೇಕು. ಜೀರಿಗೆ ಡೈಜೆಷನ್ಗೆ ಹೆಲ್ಪ್ಫುಲ್ಲು, ಅದಕ್ಕೆ ನಾನು ಎಲ್ಲ ಡಿಶಸ್ಸಲ್ಲೂ ಜೀರಿಗೆನ ಸೇರಿಸ್ಕೊತೀನಿ. ಬೇಕಿದ್ದವರು ಸ್ಕಿಪ್ ಮಾಡ್ಕೋಬೋದು. ಈಗೆಲ್ಲನೂ ಹಾಕಿ ನಾನು ಈ ರೀತಿ ಫ್ರೈ ಮಾಡಿಕೊಂಡು ಆಯಿಲಲ್ಲಿ ಒಂದು ಐದು ನಿಮಿಷ ಆದರೂ, ಅಂದರೆ ಒಂದು ಈರುಳ್ಳಿ ಕೆಂಪಗಾಗೋವರೆಗಾದರೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದಾದ ಮೇಲೆ ನಾನೇನು ಬಸ್ದಿಟ್ಕೊಂಡಿರುವಂಥ ಸೊಪ್ಪು, ಕಾಳು, ಟೊಮೆಟೊ ಇದೆ ಅಲ್ಲ, ಅದನ್ನು ನೀಟಾಗಿ ಇಲ್ಲಿ ಹಾಕೋತಾ ಇದ್ದೀನಿ. ಆ ಟೊಮೆಟೊ ಬೇಯಿಸಿರುವಂಥದ್ದನ್ನು ಇಲ್ಲಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಕೆಲವರು ಹಾಕಲ್ಲ, ಬಟ್ ನನಗೆ ಟೊಮೆಟೊ ಇಷ್ಟ, ಹಾಗಾಗಿ ಬೇಯಿಸಿದ ಟೊಮೆಟೊನ ನಾನು ಸೊಪ್ಪು ಕಾಳಲ್ಲೂ ಕೂಡ ಸೇರಿಸ್ಕೊಂಡು ಹಾಕ್ಕೋತಾ ಇದ್ದೀನಿ. ನೋಡಿ, ಈರುಳ್ಳಿ ಈಗ ಕೆಂಪಗಾಗಿದೆ. ಇದಕ್ಕೆ ನಾನು ಡೈರೆಕ್ಟಾಗಿ ಉಪ್ಪನ್ನು ಸೇರಿಸ್ಕೋತೀನಿ. ಬಟ್ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಳ್ಳೋದು, ಜಾಸ್ತಿ ಹಾಕ್ಕೊಳ್ಳಲ್ಲ. ಸೊ ಈಗ ಹೆಸರು ಕಾಳು, ಸೊಪ್ಪು ಎಲ್ಲನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಇಲ್ಲಿ ಸೊಪ್ಪಿನ ಕ್ವಾಂಟಿಟಿ ಕಮ್ಮಿ ಇದೆ, ಹಾಗೆ ಕಾಳಿನ ಕ್ವಾಂಟಿಟಿ ಜಾಸ್ತಿ ಇದೆ. ಸೊಪ್ಪು ಬೆಂದ ಮೇಲೆ ಕಡಿಮೆ ಆಗಿಬಿಡುತ್ತೆ ಅನ್ನೋದು ಇದಕ್ಕೆ ಹೇಳೋದು. ಬಟ್ ರುಚಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಸೊಪ್ಪಿನ ಪಲ್ಯಗಳು, ಕಾಳಿನ ಪಲ್ಯಗಳನ್ನೆಲ್ಲ ಮಾಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲೂ ಹೆಸರು ಕಾಳನ್ನು ಯೂಸ್ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಸೊ ಮಾಡ್ತಾಯಿರಿ.
ನೋಡಿ, ಈಗ ಇದು ರೆಡಿಯಾಗಿದೆ. ತಳ ಹಿಡಿಯೋಕ್ಕೆ ಬಿಡಬೇಡಿ. ಡ್ರೈ ಆಗ್ತಿದೆ ಅಂದ ತಕ್ಷಣ ಚೆನ್ನಾಗಿ ತಿರುಗಿಸ್ಕೊಂಡು ಕಾಯಿ ತುರಿನ ಹಾಕಿ ತುಂಬಾ ಚೆನ್ನಾಗಿ ತಿರುಗಿಸ್ಕೊಂಡ್ಬಿಡಿ. ಉರಿ ಲೋ ಫ್ಲೇಮಲ್ಲೇ ಇರಲಿ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಸೊ ನೋಡಿ, ಈಗ ಚೆನ್ನಾಗಿ ರೆಡಿಯಾಗಿದೆ. ಇದು ಯಾವುದೇ ಥರ ತಳನೂ ಹಿಡ್ದಿಲ್ಲ, ನೋಡ್ತಾ ಇದ್ದೀರಲ್ಲ. ಸೊ ತುಂಬ ಚೆನ್ನಾಗಿ ರೆಡಿ ಆಯಿತು. ಇಷ್ಟೇ ಇದ್ರ ಇಂಗ್ರೀಡಿಯೆಂಟು. ಈಗ ಇದು ಅವನ್ನ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋದಷ್ಟೇ. ಸೊ ಇದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ, ಅಭಿ ಇನ್ನೂ ಬರೋದು ಲೇಟ್ ಆಗುತ್ತೆ ಅಂತಂದರು. ಸರಿ ರೆಸ್ಟ್ ಮಾಡೋಣ ಅಂತೇಳಿ ಮಲಗಿದ್ದೆ. ಇವ್ನು ನೋಡಿದ್ರೆ ಬಂದು ನನಗೆ ಹೊಟ್ಟೆ ಮೇಲೆ ಮಲ್ಕೊಂಬಿಟ್ಟು ಈ ಥರ ಡಿಸ್ಟರ್ಬ್ ಮಾಡ್ತಾಯಿದ್ದ. ಅವನಿಗೆ ಏನಾದರೂ ಲೋನ್ಲಿ ಫೀಲ್ ಆದರೆ ಈ ಥರ ನಮ್ಮ ಜೊತೆ ಬಂದು ನಮ್ಮ ಬೆಡ್ ಮೇಲೇ ಮಲ್ಕೊಳ್ಳೋದು, ಇಲ್ಲ ನಮ್ಮ ಮೇಲೆ ಬಂದು ಮಲ್ಕೊಬಿಡೋದು, ಈ ಥರ ಎಲ್ಲ ಮಾಡ್ತಿರ್ತಾನೆ. ನೋಡಿ ಎಷ್ಟು, ಅದಕ್ಕೆ ಹೇಳೋದು, ಇಡಿಯಷ್ಟು ಪ್ರೀತಿ ಕೊಟ್ಟರೆ ಜೀವನ ಪೂರ್ತಿ ಆಗೋಷ್ಟು ಪ್ರೀತಿ ಕೊಡ್ತವೆ ಅಂತ. ಅದಾದಮೇಲೆ ಸ್ವಲ್ಪ ಶಾಪಟ್ ರೈಟ್ಗೆ ಹೋಗಿದ್ವಿ. ಕೆಲವೊಂದು ಶಾಪಿಂಗ್ಸ್ ಇತ್ತು, ಅಂದರೆ ಗ್ರಾಸರೀಸು, ಮನೆಗೆ ಬೇಕಾಗಿದ್ದಂಥ ಕೆಲವೊಂದು ಐಟಮ್ಸು, ಹಾಗೆ ನನ್ನ ಮಗಂದು ಫುಡ್ಡು ಕೂಡ ಖಾಲಿಯಾಗೋಗಿತ್ತು ಅಂತೇಳಿ ಕೆಲವೊಂದು ಫುಡ್ಸ್ ಕೂಡ ತೊಗೊಂಡ್ವಿ. ಈ ರೀತಿ ಅವನಿಗೆ ಕೆಲವೊಂದು ಸ್ನ್ಯಾಕ್ಸು ಹಾಗೆ ಫುಡ್ಡು. ಅವನಿಗೆ ಫುಡ್ಡು ಯಾವಾಗಲೂ ಒಂದು ಫೈವ್ ಕೆ ಜಿ ಅಥವಾ ಟೆನ್ ಕೆ ಜಿ ಬ್ಯಾಗ್ ತರ್ತಾಯಿದ್ವಿ. ಅದೀಗ ಅಡಾಲ್ಟಲ್ಲಿ ಸಿಗ್ತಾಯಿಲ್ಲ. ಹಾಗೆ ಮಿನಿ ಮಿನಿನೇ ತಂದು ತಂದು ಸರ್ವ್ ಮಾಡ್ತಾಯಿದ್ದೀವಿ. ಅವನಿಗೆ ಅದು ಬಿಟ್ಟು ಬೇರೆ ಯಾವುದು ಇಷ್ಟ ಆಗ್ತಾಯಿಲ್ಲ. ಸೊ ಪೆಡಿಗ್ರೀಲಿ ಇದೊಂದು ಲೈಕ್ ಮಾಡ್ತಾನೆ, ಸರಿ ಅಂತೇಳಿ ಅದನ್ನೇ ತೊಗೋತಾ ಇದ್ವಿ. ಸೊ ನೋಡೋಣ, ತುಂಬಾ ಸರ್ಚ್ ಮಾಡ್ತಾಯಿದ್ದೀವಿ ಆನ್ಲೈನಲ್ಲೆಲ್ಲ, ಎಲ್ಲೂ ಸಿಗ್ತಾಯಿಲ್ಲ. ಬೇರೆ ಕಡೆ ಔಟ್ಲೆಟ್ಸ್ಗೆ ಹೋದಾಗಲೂ ಹುಡುಕ್ತೀವಿ, ಬಟ್ ಎಲ್ಲೂ ಕೂಡ ಸಪ್ಲೈ ಆಗ್ತಾಯಿಲ್ಲ, ಪ್ರೊಡಕ್ಷನ್ ಇಲ್ಲ ಅಂತೆಲ್ಲ ಹೇಳ್ತಾರೆ, ಏನಂತಲೇ ಗೊತ್ತಿಲ್ಲ. ಸೊ ಸುಮಾರಷ್ಟು ಗ್ರಾಸರೀಸ್ನೆಲ್ಲ ತೊಗೊಂಡು ಮನೆಗೆ ನಾವು ಕೂಡ ಹೊರಟ್ವಿ. ಈ ನಡುವೆ ನಾನು ಎಲ್ಲ ಡಿಶಸ್ಗೂ ಎಳ್ಳನ್ನು ಯೂಸ್ ಮಾಡ್ತಿರೋದ್ರಿಂದ ಎಳ್ಳನ್ನು ಕೂಡ ತೊಗೊಂಡೆ. ಎಳ್ಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದಾದಮೇಲೆ ಝೋಲೋ ಚಿಪ್ನ ನೋಡಿದೆ. ಟ್ರೈ ಮಾಡೋಣ ಅಂದರೆ ಟ್ರೈ ಮಾಡೋಣ. ಅಭಿ ಅಭಿ
ಹ್ಞೂ ಇರು ಇರು ಇರು.
ಇಲ್ಲಿ ಇದನ್ನು ಟ್ರೈ ಮಾಡೋಣ.
ಹಂಡ್ರೆಡ್
ಹಾಂ, ಈ ಚಾಲೆಂಜ್ ಬೇಡವಾ?
ಒಂದು ಒಂದೂರೈವತ್ತು ರೂಪಾಯಿ ಒಂದಕ್ಕೆ ವೇಸ್ಟ್ ಅಲ್ವಾ, ಹೆಲ್ತ್ಗೂ ಕೆಟ್ಟದು.
ಮಾತಾಡಿ. ಏನು ಕೆಟ್ಟದು?
ಸುಮ್ಮನೆ ಇದ್ರ ಬದಲು ಡ್ರೈ ಫ್ರೂಟ್ಸ್ ತೊಗೊತೀನಿ ನಾವು. ಒಂದೇ ಒಂದು ಚಿಪ್ಸ್ ಅಂತೀಯ, ಒಂದೇ ಒಂದು ಚಿಪ್ಸ್ಗೇನು?
ಹ್ಞೂ ಸಾಕು, ಹಂಡ್ರೆಡ್ ಗ್ರಾಮ್ಸ್.
ನೋಡಿದ್ರಲ್ಲ ಯಜಮಾನ್ರು ಎಂಥ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರು ಅಂತ. ಝೋಲೋ ಸಿಪ್ನ ಟ್ರೈ ಮಾಡ್ತೀನಿ, ಚಿಪ್ಸು ಒಂದೇ ಚಿಕ್ಕದಾಗಿರುತ್ತೆ, ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ, ನಾನು ಟ್ರೈ ಮಾಡ್ತೀನಿ ಅಂತ ಅಂದಿದ್ದಕ್ಕೆ ಅದನ್ನು ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋ ಬದಲು, ಅದರಲ್ಲೂ ಹೆಣ್ಮಕ್ಳು ನೀವು ಆರೋಗ್ಯ ಕೆಡಿಸ್ಕೊಳ್ಳೋ ಬದಲು ಏನಾದರೂ ಡ್ರೈ ಫ್ರೂಟ್ಸ್ ತೊಗೊಂಡು ತಿಂದು ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಇದು ಮಾಡಿದ್ರು. ಸೊ ಫೈನಲಿ ನಮ್ಮ ಊಟನ ಮಾಡ್ತಾ ಡಿನ್ನರ್ನ ಎಂಡ್ ಮಾಡಿದ್ವಿ. Thank you video ನೋಡಿದ್ದಕ್ಕೆ.